ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಶಿರಸಿ ನಗರದ ರಾಘವೇಂದ್ರ ಸರ್ಕಲ್ ಬಳಿ ನಗರಸಭೆಯಿಂದ ಶೌಚಾಲಯ ನಿರ್ಮಾಣಕ್ಕೆ ಸಿದ್ಧತೆ ನಡೆಸಿದ್ದು, ಈ ಜಾಗದಲ್ಲಿ ಶೌಚಾಲಯ ಯಾವುದೇ ಕಾರಣಕ್ಕೂ ನಿರ್ಮಾಣವಾಗಬಾರದು ಎಂದು ನೂರಾರು ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸಿದರು.
ನಗರದ ರಾಘವೇಂದ್ರ ಮಠಕ್ಕೆ ತೆರಳುವ ಮುಖ್ಯ ಮಾರ್ಗವಾಗಿದ್ದು ನೂರಾರು ಭಕ್ತಾದಿಗಳು ಈ ರಸ್ತೆಯಲ್ಲಿ ಸಂಚರಿಸುತ್ತಾರೆ. ಈ ರಸ್ತೆಯ ಪಕ್ಕದಲ್ಲಿ ಶೌಚಾಲಯ ನಿರ್ಮಿಸಿದರೆ ಸುತ್ತಮುತ್ತಲಿನ ಪರಿಸರ ಮಲಿನಗೊಳ್ಳುತ್ತದೆ. ಅಲ್ಲದೆ ಮಾರಿಕಾಂಬಾ ದೇವಿ ಜಾತ್ರೆಯ ಹಾಗೂ ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಈ ಜಾಗದಲ್ಲಿ ಅನ್ನದಾನ ನಡೆಯುತ್ತದೆ. ಈ ಜಾಗವನ್ನ ಬಿಟ್ಟು ಬೇರೆ ಜಾಗದಲ್ಲಿ ಶೌಚಾಲಯ ನಿರ್ಮಿಸಿದರೆ ನಮ್ಮ ಅಭ್ಯಂತರವಿಲ್ಲ ಎಂದು ಸ್ಥಳೀಯರು ಪಟ್ಟು ಹಿಡಿದರು. ಅಲ್ಲದೆ ನಗರಸಭೆ ಅಧ್ಯಕ್ಷರು, ವಾರ್ಡ್ ಸದಸ್ಯ ಹಾಗೂ ಪೌರಾಯುಕ್ತರು ಸ್ಥಳಕ್ಕಾಗಮಿಸಿ ಜನರ ಅಹವಾಲುವನ್ನ ಆಲಿಸಬೇಕೆಂದು ಆಗ್ರಹಿಸಿದರು. ಸ್ಥಳಕ್ಕಾಗಮಿಸಿದ ವಾರ್ಡ್ ಸದಸ್ಯೆ ದೀಪಾ ಮಹಾಲಿಂಗಣ್ಣವರ್ ಹಾಗೂ ಪೌರಾಯುಕ್ತ ಕಾಂತರಾಜು ಸಾರ್ವಜನಿಕರ ವಿರೋಧದ ನಡುವೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗುತ್ತಿದೆ ಎಂದು ಭರವಸೆ ನೀಡಿದರು. ಶಿರಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಹಾಗೂ ರಾಘವೇಂದ್ರ ಸೇವಾ ಸಮಿತಿ ಸದಸ್ಯರಾದ ಶ್ರೀನಿವಾಸ್ ಹೆಬ್ಬಾರ್ ಮಾತನಾಡಿ, ಸಾರ್ವಜನಿಕ ಶೌಚಾಲಯ ನಿರ್ಮಿಸುವುದರ ಜೊತೆಗೆ ಸ್ವಚ್ಛತೆಗೂ ಹೆಚ್ಚಿನ ಆದ್ಯತೆ ನೀಡಬೇಕು. ರಾಘವೇಂದ್ರ ಸರ್ಕಲ್ ಬಳಿಯ ಜಾಗದಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ಅವಕಾಶ ಬಿಡುವುದಿಲ್ಲ. ಪ್ರತಿನಿತ್ಯ ರಾಘವೇಂದ್ರ ಮಠಕ್ಕೆ ಭಕ್ತರು ಈ ರಸ್ತೆಯಲ್ಲಿ ತೆರಳುತ್ತಾರೆ. ಈ ಜಾಗವನ್ನ ಬಿಟ್ಟು ಬೇರೆಡೆ ನಿರ್ಮಾಣ ಮಾಡಲಿ ಎಂದು ಆಗ್ರಹಿಸಿದರು. ರಾಘವೇಂದ್ರ ಯುವಕ ಮಂಡಳದ ಸಚಿನ್ ಅರ್ಗೇಕರ್ಣ್ ಮಾತನಾಡಿ, ರಾಘವೇಂದ್ರ ಸ್ವಾಮಿ ಮಠಕ್ಕೆ ತೆರಳುವ ಮುಖ್ಯ ದ್ವಾರದಲ್ಲಿ ಶೌಚಾಲಯ ನಿರ್ಮಿಸಿದರೆ ಗಲೀಜು ನೀರು ತುಳಿದು ಮಠಕ್ಕೆ ತೆರಳಬೇಕಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ನಡೆಯುವ ಪಲ್ಲಕ್ಕಿ ಉತ್ಸವದಲ್ಲಿ ರಾಯರ ಪಲ್ಲಕ್ಕಿಯು ಇದೇ ದಾರಿಯಲ್ಲಿ ಸಾಗುತ್ತದೆ. ಶೌಚಾಲಯ ನಿರ್ಮಿಸಿದರೆ ಈ ಭಾಗ ಗಬ್ಬೆದ್ದು ನಾರುತ್ತದೆ. ಯಾವುದೇ ಕಾರಣಕ್ಕೂ ಈ ಸ್ಥಳದಲ್ಲಿ ಶೌಚಾಲಯ ನಿರ್ಮಿಸಬಾರದೆಂದು ಒತ್ತಾಯಿಸಿದರು. ಇನ್ನು ಈ ಸಂದರ್ಭದಲ್ಲಿ ರಾಘವೇಂದ್ರ ಸೇವಾ ಸಮಿತಿ ಅಧ್ಯಕ್ಷರಾದ ಡಿಡಿ ಮಾಡ್ಗೇರಿ, ಗಣಪತಿ ಶೆಟ್ಟಿ, ಗೌತಮ್, ವಿಶಾಲ್ ನಾಯ್ಕ್, ಸಂತೋಷ್ ಕಾರಳ್ಳಿ, ಮಂಜುನಾಥ್ ದೇಶಳ್ಳಿ, ಸಂತೋಷ್ ನಾಯ್ಕ್, ರೋಹಿತ್ ಕಾನಡೆ, ನೂರಾರು ಸಾರ್ವಜನಿಕರಿದ್ದರು.
ಈಗಾಗಲೇ ನಗರಸಭೆಯಿಂದ ಇಲ್ಲಿ ದೇವಸ್ಥಾನಕ್ಕೆ ಹೋಗ ಹೋಗೋ ಮುಖ್ಯ ದ್ವಾರದಲ್ಲಿ ಅವ್ರು ಶೌಚಾಲಯನ ಕಟ್ತಾ ಇದ್ದಾರೆ. ಮುಂದಾಗುವ ಪರಿಣಾಮ ಬಗ್ಗೆ ಯಾರು ವಿಚಾರಣೆ ಮಾಡ್ತಾ ಇಲ್ಲ. ನೀರು ಬಂದು ರೋಡಿಗೆ ಸೇರುತ್ತೆ, ಅದನ್ನ ಮೆಟ್ಕೊಂಡು ನಾವು ದೇವಸ್ಥಾನ ಪ್ರವೇಶ ಪ್ರವೇಶ ಮಾಡ್ಬೇಕಾಗ್ತದೆ. ಅದ್ ಅದೇ ರೀತಿ ಕಾರ್ತಿಕದ ಸಮಯದಲ್ಲಿ ರಾಯರ ಪಲ್ಲಕ್ಕಿ ಕೂಡ ಇದೇ ದಾರಿಲಿ ಸಾಗ್ತದೆ. ತುಂಬಾ ಅಸಹ್ಯ ಅನಿಸ್ತದೆ ಇಲ್ಲಿ ಟಾಯ್ಲೆಟ್ ಬಾತ್ರೂಮ್ ಆದ್ರೆ. ಅದೇ ರೀತಿ ನಾವು ಚೌತಿ, ಗಣೇಶ ಚೌತಿ, ಮ- ಹಿಂದೂ ಮಹಾಸಭಾ ಘಟಕದಿಂದ ಇಲ್ಲಿ ಚೌತಿ ಟೈಮಲ್ಲಿ ಮತ್ತೆ ಜಾತ್ರೆ ಟೈಮಲ್ಲಿ ಸರ್ ಹೇಳ್ದಂಗೆ ಸಾರ್ವಜನಿಕ ಅಂತ ಸ ಅನ್ನ ಸಂತರ್ಪಣೆ ಮಾಡ್ತೇವೆ. ತುಂಬಾ ಜನ ಇಲ್ಲಿ ಅನ್ನ ಪ್ರಸಾದನ ಪ್ರ- ಸ್ವೀಕರಿಸ್ತಾರೆ. ಅಂತ ಒಂದು ಧಾರ್ಮಿಕ ಇಂಥ ಒಂದು ಜಾಗವನ್ನ ಇವರು ಟಾಯ್ಲೆಟ್ ಕಟ್ಟುವ ಮುಖಾಂತರ ಒಂದು ಪರಿಸರನ ನಾಶ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಎಮ್ ಎಲ್ ಎ ಅವರಿಗೆ, ಅದೇ ರೀತಿ ಕಮಿಷನರ್ ಅವರಿಗಾಗಲಿ, ಇವರಿಗೆ ನಮ್ಮ ನಗರಸಭಾ ಅಧ್ಯಕ್ಷ ಇವರಿಗೂ ಕೊಟ್ಟಿದ್ದೇವೆ, ಕಮಿಷನರ್ಗೂ ಲೆಟರ್ನ ಕೊಟ್ಟಿದ್ದೇವೆ. ಆದಷ್ಟು ಬೇಗ ಇದನ್ನ ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕಾಗ್ತದೆ. ಇಲ್ಲಾಂದ್ರೆ ನಾವು ಸರ್ ಹೇಳ್ದಂಗೆ ಉಗ್ರವಾದ ಪ್ರತಿಭಟನೆಯನ್ನು ಕೈಗೊಳ್ಳಲಿಕ್ಕಿದ್ದೇವೆ. Thank you.
ಈಗಾಗಲೇ ನಾವು ಅಂತ ಕಟ್ಟಿಟ್ಬಿಟ್ರೆ ನಂತರ ಮಾಡೋರು ಯಾರು ಅದನ್ನ? ಹಾಗಾಗಿ ನಮ್ದು ನೀವು ಬೇರೆ ಜಾಗದಲ್ಲಿ ಬೇಕಷ್ಟು ಜಾಗ ಇದೆ ಮಾಡ್ಕೊಳ್ಳಿ, ಇಲ್ಲಿ ಬೇಡ ಅಂತ ನಮ್ಮ ಮನವಿ. ಈಗಾಗಲೇ ಮನವಿ ಕೊಟ್ಟಾಗಿದೆ. ಇದು ಪಿ ಡಬ್ಲ್ಯೂ ಡಿ ಅವರು ಪರ್ಮಿಷನ್ ಕೊಟ್ಟಿದ್ರೆ ಅಂದ್ರೆ ಪಿ ಡಬ್ಲ್ಯೂ ಡಿ ಅಲ್ವೇ ಅಲ್ಲಲ್ಲ, ಇದು ಫಾರೆಸ್ಟ್ದು. ಮುನ್ಸಿಪಾಲಿಟಿ ಅವ್ರು ಹೇಗೆ ಫಾರೆಸ್ಟ್ ಜಾಗದಲ್ಲಿ ಇದು ಮಾಡ್ತಾರೆ? ಹಾಗಾಗಿ ಬೇಕಷ್ಟು ಜಾಗ ಇದೆ ಮಾಡ್ಲಿಕ್ಕೆ. ಹೇಗೂ ನಮ್ಮ ರಸ್ತೆ ಅಗಲ ಮಾಡೋದು ಅಗಲ ಮಾಡಾಗಿದೆ, ಇಲ್ಲೇ ಜಾಗ ಇದೆ, ಅದು ಮಾಡ್ಲಿ, ನಮ್ದೇನ್ ತಕರಾರಿಲ್ಲ.